Hello friends, welcome to Senoo Stories. ನಾನಿವತ್ತು ನಿಮಗೆ ಒಂದು ಒಳ್ಳೆ ಪ್ಲೇಸನ್ನು ತೋರಿಸ್ತಾ ಇದ್ದೀನಿ. ಯಾವ ಪ್ಲೇಸಪ್ಪ ಅಂದರೆ ಇದು ಟಿಪ್ಪು ಸುಲ್ತಾನಿನ ಸಮಾಧಿ. ನಮ್ಮ ಮೈಸೂರು ಹುಲಿ ಅಂತಲೇ ಹೆಸರುವಾಸಿಯಾಗಿರೋ ಟಿಪ್ಪು ಸುಲ್ತಾನ್ ಅವರ ಒಂದು ಸಮಾಧಿನ ನಾನು ನಿಮಗೆ ತೋರಿಸ್ತೀನಿ ಇವತ್ತು. ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು ಟಿಪ್ಪು ಸುಲ್ತಾನ್ ಯಾರು ಏನು ಅಂತ. ಬಟ್ ನಾನಿಲ್ಲಿ ಚಿಕ್ಕದಾಗಿ ಒಂದು ತುಣುಕು ಅಷ್ಟೇ ಅವರ ಬಗ್ಗೆ ನನಗೆ ಒಂದು ಚಿಕ್ಕ ಚಿಕ್ಕದಾಗಿ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ನೋಡ್ಬೋದು ಎಂಟ್ರೆನ್ಸಲ್ಲಿ ಕುದುರೆಗಳ ರಾಜ್ಯನೇ ಇದೆ ಅಲ್ಲಿ ಫುಲ್ಲು. ಆಮೇಲೆ ಒಂದು ಸ್ವಲ್ಪ ಶೋ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಇದು ಮೇಯ್ನ್ ಒಳಗೆ ಹೋಗ್ಲಿಕ್ಕಿರೋ ಮೇಯ್ನು ಒಂದು ಗೇಟ್ ಗೇಟ್ ಅಂತಲೇ ಹೇಳ್ಬೋದು, ಒಂದು ದ್ವಾರ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ನೋಡುವಾಗ, ಯಾವುದೋ ಹಳೆ ಕಾಲದ್ದು ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿದೆ. ನಾನು ನಡ್ಕೊಂಡು ಹೋಗ್ತಿದ್ದು, ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು. ಒಳಗೆ ಎಂಟ್ರಿ ಕೊಡ್ತಾ ಇದ್ದಾಗೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದರೆ ಯಾವುದೋ ತಾಜ್ ಮಹಲಿಗೆ ಹೋದ ಹಾಗೆ ಫೀಲ್ ಆಗುತ್ತೆ ಆಲ್ಮೋಸ್ಟ್. ಆ ಥರನೇ ಸ್ಟಾರ್ಟಿಂಗ್ ಫೀಲ್ ಆಗೋದು. ನಾನು ಹೋಗಿಲ್ಲ, ಬಟ್ ನಾನು ನೋಡಿದ್ದೀನಲ್ಲ ಈ ಇದರಲ್ಲೆಲ್ಲ, ಗೂಗಲಲ್ಲೆಲ್ಲ, ಹಾಗಾಗಿ ನನಗೆ ಆ ಥರ ಫೀಲ್ ಆಗ್ತಿತ್ತು. ನೋಡ್ಬೋದು ಸುತ್ತ ದೊಡ್ಡ ಪಾರ್ಕ್ ಎಲ್ಲ ಹಚ್ಚ ಹಸ್ರಾಗಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂದರೆ ಹೋಗುವಾಗಲೇ ಅಷ್ಟು ಖುಷಿಯಾಗುತ್ತೆ, ನೋಡುವಾಗಂತೂ ಇನ್ನೂ ಖುಷಿಯಾಗುತ್ತೆ. ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಮಾಡಿಬಿಟ್ಟಿದ್ದಾರೆ ಇದನ್ನು. ನೋಡ್ಬೋದು ನೀವು ಸ್ಟೆಪ್ಸ್ ಆಗಿರ್ಬೋದು ಎಲ್ಲ ಕರೆಕ್ಟ್ ಎಷ್ಟು ನೀಟಾಗಿದೆ ಅಂದರೆ ಅಷ್ಟು ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಮತ್ತು ಏನಂದರೆ ಬಿಸಿಲು ಅಂದರೆ ಬಿಸಿಲು, ಕಾಲು ಇಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಸುಡ್ತಾ ಇತ್ತು. ಆ ಟೈಮಲ್ಲೇ ಹೇಗಾದರೂ ಇರಲಿ ಅಂತ ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ನಾನು ಬಿಸಿಲಲ್ಲೂ ನಡ್ಕೊಂಡು ಅಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗಬೇಕು. ಇಲ್ಲಿಂದ ಆಲ್ಮೋಸ್ಟ್ ಅಷ್ಟು ದೂರ ತನಕನೂ ಇದೆ ಪ್ಲೇಸು. ನಾನು ತೋರಿಸಿದ್ನಲ್ಲ ಇವಾಗ ನೋಡಿ, ಇಷ್ಟು ದೂರದವರೆಗೂ ಇದೆ. ನಮ್ಮ ಮೈಸೂರಿನ ಹುಲಿ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ನಮ್ಮ ರಾ ಮೈಸೂರಿಗೆ ಅವ್ರು ಎಷ್ಟೆಲ್ಲ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಿರ್ಬೋದು. ಹೊಸ ನಾಣ್ಯಗಳನ್ನ ಕಂಡುಹಿಡಿದವರು ಅವರು, ಆ್ಯಂಡ್ ಕ್ಯಾಲೆಂಡ್ರು ಅವರೇ ಕಂಡುಹಿಡಿದಿದ್ದು, ಆ್ಯಂಡ್ ರಾ ರಾಕೆಟ್ ಆಗಿರ್ಬೋದು, ಮತ್ತು ಕಂದಾಯ ಅದನ್ನು ಅಷ್ಟೇ ಅವರಿಂದನೇ ಜಾರಿ ಬಂದಿದ್ದು ಅಂತಲೇ ಹೇಳ್ಬೋದು. ಇನ್ನೂ ತುಂಬಾ ಇದೆ ಅವ್ರ ಬಗ್ಗೆ ಹೇಳಲಿಕ್ಕೆ. ಅವರು ನಮ್ಮ ನಾಡನ್ನು ಉಳಿಸ್ಕೊಳ್ಳಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಪಾಪ ಎಷ್ಟು ಯುದ್ಧ ಮಾಡಿದ್ದಾರೆ ಅಂದರೆ ಹೇಗೆ ಅಂದರೆ ಬ್ರಿಟಿಷ್ ಈ ಬ್ರಿಟಿಷ್ ಈಸ್ಟ್ ರಾಜ್ಯದವರು ಅರವತ್ತು ಸಾವಿರ ಜನಗಳ ಜೊತೆ ಯುದ್ಧ ಮಾಡಲಿಕ್ಕೆ ಬಂದಿರೋದು. ಪಾಪ ಈ ಕಡೆ ಬರೀ ಮೂವತ್ತು ಸಾವಿರ ಜನ ಟಿಪ್ಪು ಸುಲ್ತಾನ್ ಕಡೆಯಿಂದ. ಅಂದರೆ ಇನ್ನೊಂದು ಏನಂದರೆ ಅವರ ಜೊತೆಯಲ್ಲೇ ಇದ್ದ ಅವರ ಮಂತ್ರಿಗಳು, ಆ ರಾಜನ ಜೊತೆ ಇದ್ದ ಮಂತ್ರಿಗಳೇ ಅವರಿಗೆ ಮೋಸ ಮಾಡಿದ್ರು ಅಂದರೆ ಲೆಕ್ಕ ಹಾಕಿ, ಅವ್ರ ಜೊತೆ ಸೇರಿಕೊಂಡು, ಬ್ರಿಟಿಷ್ ಅವ್ರ ಜೊತೆ ಸೇರಿಕೊಂಡು ಇವರು ಮಂತ್ರಿಗಳು ಬೆನ್ನಿಗೆ ಚೂರಿ ಹಾಕಿದ್ರು. ಹಾಗಾಗಿ ಅವರು ಸೋತರು. ಸೋತು ನಂತರ ಸಾವಿಗೀಡಾದರು. ಸಾವಿಗೀಡಾದ ತಕ್ಷಣ ಅವರ ತಂದೆಯ ಪ್ಲೇಸಲ್ಲೇ ಅವರನ್ನ ಮಣ್ಣು ಮಾಡಿದ್ರು. ಇದೇ ಆ ಪ್ಲೇಸು. ಇಲ್ಲಿ ಒಂದು ಕಿಟಕಿ ಟೈಪ್ ಇದೆ, ಅಲ್ಲಿ ಒಳಗಡೆ ನಿಮಗೆ ತೋರಿಸ್ತಾ ತೋರಿಸ್ತೀನಿ ನಾನು. ಒಳಗಡೆ ವಿಡಿಯೋ ಮಾಡ್ಲಿಕ್ಕೆ ಬಿಡಲಿಲ್ಲ ಅಂತೂ ನಾನು ಸ್ವಲ್ಪ ಮಟ್ಟಿಗೆ ನಾನು ವಿಡಿಯೋ ಮಾಡಿಕೊಂಡೆ. ನಾನು ನಿಮಗೆ ತೋರಿಸ್ತೀನಿ. ಅವರು ಮುಸ್ಲಿಂ ಆಗಿರೋ ಕಾರಣದಿಂದ ಟಿಪ್ಪು ಸುಲ್ತಾನ್ ಅವರು ಜಾಸ್ತಿ ಅಲ್ಲಿಗೆ ಮುಸ್ಲಿಂ ಅವರೇ ಬರ್ತಾರೆ. ನೋಡ್ಬೋದು ನೀವು ಅಲ್ಲಿ ಅವರ ತಂದೆ ತಾಯಿ ಮತ್ತು ಅವರ ಮೂರು ಸಮಾಧಿನೂ ಇದೆ. ಹಾಗೆ ಇಲ್ಲೆಲ್ಲ ತುಂಬ ಸಮಾಧಿಗಳಿದೆ. ಅವ್ರದ್ದು ನೇಮೆಲ್ಲ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಯಾರ್ಯಾರ್ದು ನೇಮ್ಗಳಿದೆ. ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ತುಂಬ ಇದ್ರ ಬಗ್ಗೆ ಸ್ಟಡಿ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ನನಗೆ ತುಂಬ ಸಮಾಧಿಗಳೆಲ್ಲ ಇದೆ, ನನಗೆ ಗೊತ್ತಿಲ್ಲ ಇದ್ರದ್ದು ಬಗ್ಗೆ. ನಾನು ಆಲ್ಮೋಸ್ಟ್ ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೈಸೂರಿನ ಹುಲಿ ಬಗ್ಗೆ ಅವರ ಪೂರ್ಣ ಹೆಸರನ್ನು ಕೇಳಿದ್ರೇ ನಿಮಗೆ ಅಷ್ಟು ರೋಮಾಂಚನ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಅವ್ರ ಹೆಸರು. ಅವರ ಹೆಸರು ಎಷ್ಟು ಚೆನ್ನಾಗಿ ಗೊತ್ತಿದೆಯೋ ನನಗೆ ಗೊತ್ತಿಲ್ಲ, ನಾನು ಹೇಳ್ತೀನಿ ನೋಡಿ. ಅವರ ಹೆಸರು ಸುಲ್ತಾನ್ ಫತೇಲಿ ಅಲಿ ಸಾಹೇಬ್ ಟಿಪ್ಪು ಅಂತ ಅವ್ರ ಹೆಸರು. ಚೆನ್ನಾಗಿದೆ ಅಲ್ವಾ? ಕೇಳುವಾಗಲೇ ಹೆಸರು ಒಂಥರ ಪವರ್ ಇದೆ ನಮ್ಮ ಹುಲಿ, ಮೈಸೂರಿನ ಹುಲಿದು. ಮತ್ತು ಇನ್ನೊಂದು ಏನಂದರೆ ಅವ್ರದ್ದು ವಿಶೇಷತೆ ಏನು ಗೊತ್ತಾ, ಅವರು ಅವಾಗಿನ ಕಾಲದಲ್ಲೇ ಹೇಳ್ತಿದ್ರಂತೆ, ಸಾವಿರಾರು ವರ್ಷ ಕುರಿಗಳ ಥರ ನಾವು ಬೇರೆಯವ್ರಿಗೆ ಹೆದರ್ಕೊಂಡು ಬದ್ ಬದುಕೋಕ್ಕಿಂತ ಹುಲಿಯಾಗಿ ಬದುಕುವ, ಸ್ವಲ್ಪ ದಿನ ಆದರೂ ಹುಲಿಯಾಗಿ ಬದುಕಿ ಸಾಯುವ ಅನ್ನೋದು ಅವ್ರದ್ದು ಒಂದು ವೇದಾಂತ, ಸಿದ್ಧಾಂತ ಅಂತ ಹೇಳ್ಬೋದು. ಆ ಥರ ಅವರು ಬದುಕಿದಂಥ ಒಂದು ಛಲವಾದಿ, ಹಠವಾದಿ ಅಂತಲೇ ಹೇಳ್ಬೋದು ಟಿಪ್ಪು ಸುಲ್ತಾನ್. ನನಗೆ ಪ್ಲೇಸ್ ತುಂಬ ಇಷ್ಟ ಆಯಿತು. ಸುತ್ತ ಕಪ್ಪು ಕಲ್ಲಲ್ಲಿ ಎಂಟ್ರೆನ್ಸಲ್ಲಿ ಆ ಎಷ್ಟು ತಂಪು ಕೊಡುತ್ತೆ ಅಂದರೆ ಆ ಕಪ್ಪು ಕಲ್ಲುಗಳು ನೋಡ್ಬೋದು, ಎಷ್ಟು ಶೈನಿಂಗಲ್ಲಿ ಅವ್ರು ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಲ್ಲಲ್ಲೇ ಮಾಡಿರೋದು ಅವರು, ಫುಲ್ಲು ಕೆತ್ತನೆಗಳು. ಆ ಪ್ಲೇಸ್ ಏನಿದೆ ಆ ಒಳಗಡೆ ಇರೋದು ಫುಲ್ಲು ಅವರ ತಂದೆ ತಾಯಿ ಮತ್ತು ಟಿಪ್ಪು ಸುಲ್ತಾನ್ ಮೈಸೂರು ಹುಲಿಯವರ ಸಮಾಧಿ ಒಳಗಡೆ ಇರೋದು. ಬಾಕಿ ಎಲ್ಲ ಹೊರಗಡೆ ಇರೋದೆಲ್ಲ ಬೇರೆ ಸಮಾಧಿಗಳು, ಯಾರ್ಯಾರ್ದು ಅಂತ ನನಗೆ ಅಷ್ಟು ಐಡಿಯಾಸ್ ಇಲ್ಲ. ನಾನು ಅದನ್ನು ಕ್ಲೀನಾಗಿ ಇನ್ನೊಮ್ಮೆ ತಿಳಿಸ್ತೇನೆ. ನಾನು ನೋಡ್ಬೋದು ನೀವು, ಪ್ರಶಾಂತವಾಗಿದೆ. ಎಷ್ಟು ಜನ ಬರ್ತಾರೆ ಅಂದರೆ ಅಷ್ಟು ಜನ ಬರ್ತಾರೆ. ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬಾ ಬೇಡಿಕೆ ಇದೆ ಈ ಪ್ಲೇಸ್. ನೀವು ಭೇಟಿ ಕೊಡಿ, ನಿಮಗೂ ಖುಷಿಯಾಗುತ್ತೆ. ಇನ್ನೂ ತಿಳ್ಕೊಳ್ಳಿ ಟಿಪ್ಪು ಸುಲ್ತಾನ್ ನಮ್ಮ ಮೈಸೂರು ಹುಲಿಯ ಬಗ್ಗೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ನಿಮಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ನನಗಂತೂ ತುಂಬ ಖುಷಿಯಾಯಿತು. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗುವ.